ಹಣದಾಸೆಗೋಸ್ಕರ ಇವತ್ತು ಸಾಕಷ್ಟು ಭೂಗಳ ರಾಜಕೀಯ ಪ್ರಭಾವ ಆಗಿರುವಂತಹ ವ್ಯಕ್ತಿಗಳು ಇವತ್ತೇನು ಈ ರಿಯಲ್ ಎಸ್ಟೇಟ್ ಕಾರ್ಯಕ್ಕೆ ಇವತ್ತು ಸಾಕಷ್ಟು ರೀತಿಯಾಗಿ ಬಡವರಿಗೆ, ಮಧ್ಯಮದ ವರ್ಗದ ಜನರನ್ನ ಟಾರ್ಗೆಟ್ ಮಾಡಿ ಸಾಕಷ್ಟು ಹಣ ವಸೂಲಿ ಮಾಡೋದಕ್ಕೋಸ್ಕರ ಲೇಔಟ್ ಅನ್ನ ವಿಚಾರವನ್ನ ಪ್ರಸ್ತಾಪ ಮಾಡಿಕೊಂಡು ಲೇಔಟ್ ಅನ್ನ ಇವತ್ತು ಒಂದು ದಂಧೆನ ಮಾಡ್ತಾ ಇದ್ದಾರೆ.
ಸರ್ವೆ ನಂಬರ್ 20 ಗಂಗೋಡನಹಳ್ಳಿ, ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ಗಂಗೋಡನಹಳ್ಳಿಯ ಕೆರೆಯ ಪಕ್ಕಾನೆ ಲೇಔಟ್ ನಿರ್ಮಿಸುತ್ತಾರೆ ಹಾಗೂ ಸದರಿ ಭೂ ಮಾಲೀಕರು ಯಾವುದೇ ಅನುಮೋದನೆ ಹಾಗೂ ಪರಿವರ್ತನೆ ಪಡೆಯದೆ ಬಡಾವಣೆ ನಿರ್ಮಿಸಿರ್ತಾರೆ ಹಾಗೂ ಬಿ ಖರಾಬು ಜಾಗವನ್ನ ಬಿಡದೆ ಲೇಔಟ್ ಮಾಡಿದ್ದು ಕೆರೆಯ ಬಫರ್ ಝೋನ್ ಕೂಡ ಬಿಟ್ಟಿರುವುದಿಲ್ಲ.
ಎಷ್ಟರ ಮಟ್ಟಿಗೆ ಅಂದ್ರೆ ಸರ್ಕಾರಗಳಿರುವಂತಹ ಸಾಕಷ್ಟು ಸುತ್ತೋಲೆಗಳನ್ನ ಇವತ್ತು ಏನು ಪ್ರಾಧಿಕಾರವಾಗಿರ್ಬೋದು, ಇಲ್ಲ ಭೂ ಪರಿವರ್ತನೆ ಆಗಿರ್ಬೋದು, ಏನಕ್ಕಪ್ಪ ಅಂದ್ರೆ ಯಾವುದೇ ದಾಖಲಾತಿಗಳನ್ನ ಮೆನ್ಷನ್ ಮಾಡ್ದೇನೆ ಇವತ್ತು ಬಡವರಿಗೆ, ನಿರಾಶ್ರಿತರಿಗೆ ಒಂದು ಮನೆ ಕೊಡ್ತೀವಿ, ಸೈಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸಾಕಷ್ಟು ರೀತಿಯಾಗಿ ಸಾಕಷ್ಟು ಅಕ್ರಮಗಳನ್ನ ಮಾಡ್ತಾ ಇದ್ದಾರೆ.
ಕೂಡಲೇ ಅಧಿಕಾರಿಗಳು ಬಂದು ಈ ಬಡಾವಣೆಯ ಪಹಣಿಗೆ 11 ಕಾಲಂನಲ್ಲಿ ಅನಧಿಕೃತ ಬಡಾವಣೆ ಎಂದು ನಮೂದಿಸುವಂತೆ ಹಾಗೂ ತೆರವುಗೊಳಿಸುವಂತೆ ಎಂದು ಡಾಕ್ಟರ್ ಶಿವರಾಜ್ ಕೆಎನ್ ರವರು ಸ್ಥಳಕ್ಕೆ ಬಂದು ಹೋರಾಟ ಮಾಡುವ ಸಂದೇಶ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಇವತ್ತು ಏನು ಸರ್ವೆ ನಂಬರ್ 20 ಗಂಗಣ್ಣಹಳ್ಳಿ, ಬೆಂಗಳೂರು ಉತ್ತರ ತಾಲೂಕಿನ ವ್ಯಾಪ್ತಿಯಲ್ಲಿ ಇವತ್ತು ಇವನು ಏನು ಇವತ್ತು ಲೇಔಟ್ ಅನ್ನ ನೋಡ್ತಾ ಇದ್ದೀವಿ, ಯಾವುದೇ ಭೂ ಪರಿವರ್ತನೆ ಪಡೆಯದೆ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನ ಪಡೆಯದೆ, ಸಂಬಂಧಪಟ್ಟ ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಗಮನಕ್ಕೂ ತರದೆ ಇವತ್ತು ಈ ಗಂಗನಹಳ್ಳಿಯ ಕೆರೆಯ ಪಕ್ಕ ಒಂದು ಲೇಔಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಯಾವುದೇ ಬಫರ್ ಝೋನ್ ಆಗಿರ್ಬೋದು, ಯಾವುದೇ ರೀತಿಯನ್ನ ಬಫರ್ ಝೋನ್ ಬಿಡದಲೆ ಏಕಾಏಕಿ ಈ ಒಂದು ಲೇಔಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಸಂಬಂಧಪಟ್ಟ RI ಆಗಿರ್ಬೋದು, VA ಆಗಿರ್ಬೋದು, ತಹಸೀಲ್ದಾರ್ ಗಮನಕ್ಕೂ ತಗೊಂಬಂದ್ರು ಕೂಡ, VA ಗಮನಕ್ಕೆ ತಗೊಂಬಂದ್ರು ಹೋಗಿ ಲೇಔಟ್ ಅನ್ನ ಸ್ಟಾಪ್ ಮಾಡಿ, ಮನೆ ಕಟ್ತಾ ಇದ್ರೆ ಹೋಗಿ ನಿಲ್ಲಿಸಿ. ಇವತ್ತು ಮಳೆ ಏನಾದರೂ ಅತಿಯಾಗಿ ಬಂದ್ರೆ ನಾಳೆ ಕೆರೆ ತುಂಬಿದಂತ ಪರಿಸ್ಥಿತಿಯಲ್ಲಿ ಇವತ್ತು ಏನು ಲೇಔಟ್ ಅನ್ನ ಮಾಡಿದೆ, ನಾಳೆ ದಿನ ಮನೆಗಳು ಮುಳುಗಡೆ ಆಗ್ತವೆ. ಇಲ್ಲದ ಪಕ್ಷದಲ್ಲಿ ಇವತ್ತು ಮನೆಗಳು ಬೀಳುವಂತ ಪ್ರಮೇಯ ಬರ್ಬೋದು. ಹಾಗಾಗಿ ಇವತ್ತು ನಾವು ಏನು ವಿಚಾರ ಆಗ್ತದೆ ಅಂದ್ರೆ, ಇವತ್ತು ಬೃಹತ್ ಮಟ್ಟದ ಒಂದು ಕೆರೆ ಇದೆ. ಈ ಕೆರೆ ನಾಳೆ ದಿನ ಏನಾದರೂ ತುಂಬಿದಂತ ಸಂದರ್ಭದಲ್ಲಿ ಎಷ್ಟು ಹಾನಿ ಆಗ್ತದೆ. ಇದು ಅಷ್ಟು ಮಾತ್ರ ಯಾರೋ ಮಕ್ಕಳೇ ಆಗಿರ್ಬೋದು, ಎಲ್ಲ ಸಾಕಷ್ಟು ಜನರಿಗೆ ಪ್ರಾಣಾಪಾಯ ಸಾಕಷ್ಟು ತಪ್ಪಿದ್ದಲ್ಲ. ಒಂದಲ್ಲ ಒಂದು ದಿನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನು ಅತಿಯಾದ ಮಳೆ ಬಂದ್ರೆ ಬೆಂಗಳೂರು ಕೂಡ ಇವತ್ತು ಯಾಕೆ ಇಷ್ಟರ ಮಟ್ಟಿಗೆ ಸಣ್ಣ ಪ್ರಮಾಣದ ಮಳೆ ಬಂದರೂ ಕೂಡ ಬೃಹತ್ ಮಟ್ಟದ ಹಾನಿ ಉಂಟಾಗ್ತದೆ. ಏನಕ್ಕಂದ್ರೆ ಕಾರಣ ಇವತ್ತು ಸರಿಯಾದ ರಸ್ತೆಗಳು ಇರಲ್ಲ, ಸರಿಯಾದ ವಾತಾವರಣ ಇಲ್ಲ, ರಾಜಕಾಲುವೆಯನ್ನು ಬದಲಾವಣೆ ಮಾಡಿರ್ತಾರೆ, ಕೆರೆಯನ್ನು ಮುಚ್ಚಿರ್ತಾರೆ, ಕೆರೆಯ ಪಕ್ಕನೇ ಲೇಔಟ್ ಅನ್ನು ಮಾಡಿರ್ತಾರೆ. ಹಾಗಾಗಿ ಇವತ್ತು ಏನು ಸರ್ವೆ ನಂಬರ್ 20ರಲ್ಲಿ ಬಿ ಖರಾಬನ್ನ ಬಿಡದಲೆ ಎ ಖರಾಬನ್ನು ಸೇರಿಸಿ, ಎ ಖರಾಬ್ ಆಗಿರ್ಬೋದು, ಬಿ ಖರಾಬನ್ನು ಯಾವುದನ್ನು ಲೆಕ್ಕಿಸದೆ, ಯಾವುದೇ ಸರ್ಕಾರದ ನಿಯಮಾವಳಿಗಳನ್ನು ಒಂದು ಅವ್ರ ಪರಿಗಣನೆ ತಗೊಳ್ದಲೆ ಇವತ್ತು ಯಾರ ಒಂದು ಅಧಿಕಾರವನ್ನ ತಗೊಂಡು ಇವತ್ತು ಯಾವ ಮಟ್ಟ ಮಾಡ್ತಾ ಇದಾರೆ ಅಂದ್ರೆ, ನಮ್ಗೆ ಯಾರು ಹೇಳೋರಿಲ್ಲ, ಕೇಳೋಲ್ಲ, ಯಾವ ರಾಜಕೀಯ ನಮ್ಮ ವ್ಯಕ್ತಿಗಳಾಗಿರ್ಬೋದು, ನಮ್ಗೆ ಸಪೋರ್ಟ್ ಇದ್ದಾರೆ, ಅವ್ರಿದ್ದಾರೆ, ಇವ್ರಿದ್ದಾರೆ ಅಂದ್ಕೊಂಡು ಇವತ್ತು ಬಿ ಖರಾಬನ್ನು ಸೇರಿಸಿ ಇವತ್ತು ಲೇಔಟ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ನಾಳೆ ದಿನ ಮುಂದೊಂದು ದಿನ ಈ ಬಡಾವಣೆಯಲ್ಲಿ ಏನಾದ್ರೂ ಅನಧಿಕೃತ ಬಡಾವಣೆ ಬಂದಲ್ಲಿ ಪಕ್ಷದಲ್ಲಿ ಎಲ್ಲರೂ ಯಾರೆಲ್ಲ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿದ ಮನೆಯನ್ನ ಕಟ್ಟಿದ್ರೆ ಎಲ್ಲರ ಮನೆ ಒಡೆಯುವಂತ ಪ್ರಮೇಯ ಬರ್ತದೆ. ಹಾಗಾಗಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಯಮಾಡಿ ಇವತ್ತು ಮಾಧ್ಯಮ ಮುಖಾಂತರ ಹೇಳ್ತಾರೆ, ಈ ಲೇಔಟನ್ನು ತೆರವುಗೊಳಿಸಿ ಇಲ್ಲಿರುವಂಥ ಮನೆಗಳನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿ ಅನ್ನೋದು ನಮ್ಮ ಇವತ್ತು ಒಂದು ಮನವಿ.
ಹಂಗೆ ಆಮೇಲೆ ಹೇಳ್ಬೇಕಾ?